ವಕೀಲರ ವಾಹನಗಳಿಗೆ ಕ್ಯೂಆರ್ ಕೋಡ್ ಸ್ಟಿಕ್ಕರ್ ಸ್ಕ್ಯಾನ್ ಮಾಡಿದರೆ ವಕೀಲರ ವಿವರ ಬಹಿರಂಗ. ವಕೀಲರಲ್ಲದವರು ತಮ್ಮ ವಾಹನಗಳ ಮೇಲೆ ಅನಧಿಕೃತವಾಗಿ ಸ್ಟಿಕ್ಕರ್ ಅನ್ನು ಅಂಟಿಸಿಕೊಂಡು ಅಕ್ರಮಗಳಲ್ಲಿ ಭಾಗಿಯಾಗ್ತಾ ಇರುವಂಥದ್ದು ದೂರುಗಳು ಬಂದರೆ, ಈ ಹಿನ್ನೆಲೆಯಲ್ಲಿ ವಕೀಲರ ಷರತ್ತಿನಿಂದ ತನ್ನ ಸದಸ್ಯರಿಗೆ ಕ್ಯೂಆರ್ ಕೋಡ್ ಸ್ಟಿಕ್ಕರ್ ಅನ್ನು ವಿತರಿಸಲು ನಿರ್ಧರಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ದೂರು ನೀಡುವಂತೆ ವಕೀಲರು ಮತ್ತು ಸಾರ್ವಜನಿಕರಿಗೆ ಮನವಿ ಮಾಡಲಾಗಿತ್ತು. ಈ ಕಾರಣಕ್ಕಾಗಿ ಪರಿಷತ್ ವತಿಯಿಂದ ಕ್ಯೂಆರ್ ಕೋಡ್ ಸ್ಟಿಕ್ಕರ್ ಅನ್ನ ವಿತರಿಸಲಾಗ್ತಾ ಇದೆ ಅಂತ ವಕೀಲರ ಪರಿಷತ್ನ ಅಧ್ಯಕ್ಷ ಮಿಟ್ಟಲಕೋಡ ತಿಳಿಸಿದ್ದಾರೆ. ಅನಧಿಕೃತವಾಗಿ ವಾಹನಗಳ ಮೇಲೆ ಸ್ಟಿಕ್ಕರ್ ಹಾಕಿಕೊಂಡ್ರೆ ಪೊಲೀಸರಿಗೆ ದೂರು ನೀಡಲಾಗುವುದು. ಹೊಸ ವಿನ್ಯಾಸ ಸ್ಟಿಕ್ಕರ್ಗಳನ್ನು ಆಗಸ್ಟ್ ಹದಿನೈದರಿಂದ ವಿತರಿಸಲಾಗುವುದು ಅಂತ ಅವರು ಹೇಳಿದ್ದಾರೆ. ಹಾಗಾದ್ರೆ ಈ ಕ್ಯೂಆರ್ ಕೋಡ್ನ ವಿಶೇಷತೆ ಏನು? ವಕೀಲರ ಪರಿಷತ್ ನೀಡುವಂತಹ ಕ್ಯೂಆರ್ ಕೋಡ್ ಸ್ಟಿಕ್ಕರ್ ಅನ್ನ ಸ್ಕ್ಯಾನ್ ಮಾಡಿದ್ರೆ ವಕೀಲರ ಹೆಸರು, ಫೋಟೋ, ವಾಹನ ಸಂಖ್ಯೆ, ವಿಳಾಸ, ಇಮೇಲ್ ಅಡ್ರೆಸ್ ಹಾಗೆ ರಕ್ತದ ಗುಂಪು, ಮೊಬೈಲ್ ಸಂಖ್ಯೆ, ವಕೀಲರ ಪರಿಷತ್ ಲೋಗೋ, ವಕೀಲರ ಸನದು ನೋಂದಣಿ ಸಂಖ್ಯೆ, ಅದರ ಜೊತೆಗೆ ನೋಂದಣಿ ದಿನಾಂಕ, ಕಾನೂನು ಪದವಿ ಪಡೆದಿರುವ ವಿಶ್ವವಿದ್ಯಾಲಯದ ಹೆಸರು ಇನ್ನಿತರ ವಿವರಗಳು ಇದರಲ್ಲಿ ಲಭ್ಯವಾಗಲಿಕ್ಕಿದೆ. ರಾಜ್ಯದಲ್ಲಿ ಒಟ್ಟು ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ವಕೀಲರಿದ್ದು, ಸುಮಾರು ಅರವತ್ತೈದು ಸಾವಿರ ವಕೀಲರು ವಕೀಲಿಕೆ ದೃಢೀಕರಣ ಪ್ರಮಾಣ ಪತ್ರವನ್ನ ಪರಿಷತ್ಗೆ ನೀಡಿದ್ದಾರೆ. ಅವರಿಗೆ ಮಾತ್ರ ಈ ಸ್ಟಿಕ್ಕರ್ ಅನ್ನ ನೀಡಲು ನಿರ್ಧರಿಸಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.